ಪ್ರಸಿದ್ಧ ಹಾಸನಾಂಬೆ ದರ್ಶನ ಶುಕ್ರವಾರದಿಂದ ಆರಂಭವಾಗಿದ್ದು, ಸಾಕಷ್ಟು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನಾಂಬೆಯ ದೇವಾಲಯದ ಗರ್ಭಗುಡಿಯ ಬಾಗಿಲನ್ನು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳೊಂದಿಗೆ ಗುರುವಾರ ತೆರೆಯಲಾಗಿದೆ. ಎರಡನೇ ದಿನವೇ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಹಾಸನಾಂಬೆಯ ದರ್ಶನ ಆಗಮಿಸಿದ್ದಾರೆ. ವೀಕೆಂಡ್ ಹಿನ್ನೆಲೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರ ದಂಡು ಹಾಸನಾಂಬೆಯ ದರ್ಶನಕ್ಕೆ ಹರಿದು ಬಂದಿದೆ. ಇಂದು ಹಾಸನಾಂಬೆ ದರ್ಶನದ ಎರಡನೇ ದಿನದ ಹಿನ್ನೆಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿಯೇ ಭಕ್ತರು ಆಗಮಿಸುತ್ತಿದ್ದಾರೆ. ಪ್ರತಿದಿನ ಮಧ್ಯಾಹ್ನ ಹಾಗೂ ರಾತ್ರಿ ನೈವೇದ್ಯದ ಕೆಲ ಗಂಟೆ ಹೊರತುಪಡಿಸಿ ಉಳಿದ ಅವಧಿಯಲ್ಲಿ ದೇವಿಯ ದರ್ಶನಕ್ಕೆ ಅವಕಾಶ ನೀಡಲಾಗಿರುತ್ತದೆ. ನಿನ್ನೆ ಒಂದೇ ದಿನ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ 70,000ಕ್ಕೂ ಅಧಿಕ ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ಇವತ್ತಿನಿಂದ ಅಕ್ಟೋಬರ್ 22ರವರೆಗೆ ದೇವಿಯನ್ನು ಎಲ್ಲರೂ ಕಣ್ತುಂಬಿಕೊಳ್ಳಬಹುದು. ಅಕ್ಟೋಬರ್ 22ರವರೆಗೆ ನಿತ್ಯ ಮಧ್ಯಾಹ್ನ ಹಾಗೂ ರಾತ್ರಿ ನೈವೇದ್ಯದ ಸಮಯ ಹೊರತುಪಡಿಸಿ ಉಳಿದೆಲ್ಲ ಅವಧಿಯಲ್ಲಿ ದರ್ಶನ ನಿರಂತರವಾಗಿರುತ್ತದೆ. ಈ ಹಿಂದೆ ಇದ್ದಂತಹ ವಿಐಪಿ, ವಿವಿಐಪಿ ಪಾಸ್ಗಳನ್ನು ರದ್ದು ಮಾಡಿದ ಹಿನ್ನೆಲೆಯಲ್ಲಿ ಸಾಮಾನ್ಯ ಭಕ್ತರ ದರ್ಶನಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ದೂರದ ಊರುಗಳಿಂದ ಬರುವವರು ಆರಾಮದಾಯಕವಾಗಿ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆಯಬಹುದು. ಆದರೆ ಗೋಲ್ಡ್ ಕಾರ್ಡ್ ಹಾಗೂ ಗಣ್ಯರ ಖೋಟಾದಡಿ ಬರುವವರಿಗಾಗಿ ಸಮಯ ನಿಗದಿಯಾಗಿರುತ್ತದೆ. ಯಾರ್ಯಾರು ಗೋಲ್ಡ್ ಕಾರ್ಡ್ ಪಡೆದಿರುತ್ತಾರೆಯೋ ಅಂತಹವರು ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆಯವರೆಗೆ ದರ್ಶನದ ಅವಕಾಶ ಇರುತ್ತದೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೆ ಶಿಷ್ಟಾಚಾರದ ಗಣ್ಯರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಉಳಿದ ಸಂಪೂರ್ಣ ಅವಧಿಯಲ್ಲಿ ಸಾಮಾನ್ಯ ಭಕ್ತರು ದರ್ಶನ ಪಡೆಯಬಹುದು.
5:30 ಗಂಟೆಗೆ ನಿನ್ನೆ ಬೆಳಿಗ್ಗೆ ಓಪನ್ ಆಗಿ ಮಧ್ಯಾಹ್ನ 3 ಗಂಟೆ ಆಗುವಷ್ಟೊತ್ತಿಗೆ ಸುಮಾರು ಒಂದು 65,000ಕ್ಕೂ ಹೆಚ್ಚು ಜನ ನಿನ್ನೆ ದರ್ಶನ ಪಡ್ಕೊಂಡಿದ್ರು. ಇವತ್ತು ಬೆಳಿಗ್ಗೆ 5, 5:30 ಗಂಟೆಗೆ ಮತ್ತೆ ದರ್ಶನ ಆರಂಭ ಆಗಿ ಈಗ 2 ಗಂಟೆಗೆ ದರ್ಶನ ಈಗ ಕ್ಲೋಸ್ ಆಗುತ್ತೆ. ಮತ್ತೆ 3:30 ಗಂಟೆಗೆ ಓಪನ್ ಆಗುತ್ತೆ. ಯಾಕೆಂದ್ರೆ ಪೂಜಾ ಕೈಂಕರ್ಯಕ್ಕೆ 2ರಿಂದ 3:30 ಗಂಟೆಗೆ ದರ್ಶನಕ್ಕೆ ವಿರಾಮವನ್ನ ಕೊಡ್ಬೇಕಾಗತ್ತೆ. ಬೆಳಿಗ್ಗೆಯಿಂದ ಇವತ್ತು 5:30 ಗಂಟೆಗೆ ಓಪನ್ ಆಗಿ ಈಗ 2 ಗಂಟೆಯವರೆಗೆ ಅರ್ಧ ದಿನದ ದರ್ಶನ ಮುಗಿದಿದೆ. ಮತ್ತೆ ಮಧ್ಯಾಹ್ನ 3:30ಗೆ ಶುರುವಾಗಿ ಬೆಳಗಿನ ಜಾವ 2 ಗಂಟೆವರೆಗೆ ನಿರಂತರವಾಗಿ ಎರಡನೇ ಭಾಗದ ದರ್ಶನ ನಡೆಯುತ್ತೆ. ಈಗ ಇವತ್ತಿನ ದರ್ಶನದಲ್ಲಿ ಅರ್ಧ ದರ್ಶನ ಮುಗಿದಿದೆ. ಬೆಳಿಗ್ಗೆ 5:30ಯಿಂದ ಮಧ್ಯಾಹ್ನ 2 ಗಂಟೆವರೆಗೆ. ನಮ್ಮ ಅಂದಾಜಿನ ಪ್ರಕಾರ ಸುಮಾರು 91,000 ಜನ ಸಾರ್ವಜನಿಕರು ಇವತ್ತು ಅರ್ಧ ದಿನದ ದರ್ಶನದಲ್ಲಿ ದರ್ಶನವನ್ನ ಪಡೆದು ಹೋಗಿದ್ದಾರೆ. ಸುಮಾರು 91, 92 ಸಾವಿರ ಭಕ್ತಾದಿಗಳು ಇಂದು ಬೆಳಿಗ್ಗೆ 5:30ಯಿಂದ ಮಧ್ಯಾಹ್ನ 2 ಗಂಟೆಯ ನಡುವೆ ದರ್ಶನ ಪಡೆದಿದ್ದಾರೆ.